ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 36. ಲೇಖಕರು ಕೈಸರ್ ಜಹಾ. ದಿನಗಳು ಉರುಳಿದಂತೆ ಅವಕಾಶ ಸಿಕ್ಕಿದಾಗ ಸುಕನ್ಯಾ ಅನುಜಾಳಿಗೆ ಜ್ಯೂಸಿನಲ್ಲಿಯೋ ಅಥವಾ ಹಾಲಿನಲ್ಲಿಯೋ ಊಟದಲ್ಲಿ ವಿಷ ನೀಡಿ ಕೊಲ್ಲುವುದಕ್ಕೆ ಪ್ರಯತ್ನ ಪಡುವಳು. ಇದರ ಅರಿವಿದ್ದ ಅನುಜ ಮುಂಜಾಗ್ರತೆ ವಹಿಸಿ ಸೀತಕ್ಕನ ಸಹಾಯದಿಂದ ಅದನ್ನು ಚೆಲ್ಲಿ ಬಿಡುತ್ತಿದ್ದಳು. ಇಷ್ಟವಾದ ತಿಂಡಿಗಳನ್ನು ತನ್ನ ಅತ್ತೆಯ ಬಳಿ ಮತ್ತು ಅಕ್ಕನ ಬಳಿ ಹೇಳಿ ಮಾಡಿಸಿಕೊಂಡು ತಿನ್ನುತ್ತಿದ್ದಳು. ಸನತ್ ಸಹ ಯಾವುದೇ ಅನಾರೋಗ್ಯದ ಸಮಸ್ಯೆ ಇಲ್ಲದೆ ಆರಾಮವಾಗಿ ಆಡಿಕೊಂಡು ಎಲ್ಲರ ಪ್ರೀತಿಯಲ್ಲಿ ಮುದ್ದು ಮುದ್ದಾಗಿ ಬೆಳೆದಿರುವನು. ಸನತ್ಗೆ 1 ವರ್ಷ 4 ತಿಂಗಳು ಆಗಿರುವುದು. ಅನುಜಾಳಿಗೆ 8 ತಿಂಗಳು ತುಂಬಿ 9ನೇ ತಿಂಗಳ ಪ್ರಾರಂಭವಾಗಿರುವುದು. ಅವಳಿಗೆ ಏನೂ ತೊಂದರೆ ಆಗದೇ ಇದ್ದಿದ್ದು ನೋಡಿ ಸುಕನ್ಯಾಳಿಗೆ ಸಂಶಯ ಪಡುವುದು. ಯಾವುದಾದರೂ ಒಂದು ರೀತಿಯಲ್ಲಿ ಮಗು ಮತ್ತು ಅವಳನ್ನು ಸಾಯಿಸಬೇಕು ಎಂದು ಯೋಚಿಸುವಳು. ಆದರೆ ಅದಕ್ಕಾಗಿ ತಕ್ಕ ಸಂದರ್ಭ ಒದಗಿ ಬಂದಿರಲಿಲ್ಲ. ಎಲ್ಲರ ಮುಂದೆ ಒಳ್ಳೆಯವಳಂತೆ ನಟಿಸುತ್ತಿದ್ದಳು. ಸೀಮಂತಕ್ಕಾಗಿ ಬೆಂಗಳೂರಿನಿಂದ ಅನುಜಾಳ ತಂದೆ ತಾಯಿ ಬರುವರು. ಮಮತಾರವರು ತಾವೇ ಸೀಮಂತ ಮಾಡುವುದಾಗಿ ಹೇಳಿ ಎಲ್ಲರನ್ನು ಕರೆದು ಅದ್ಧೂರಿಯಾಗಿ ಸೀಮಂತವನ್ನು ಮಾಡಿ ಮುಗಿಸುವರು. ಅನುಜಾಳನ್ನು ಕರೆದುಕೊಂಡು ಹೋಗುವುದಾಗಿ ಹೇಳಿದಾಗ ಯಾರೂ ಒಪ್ಪುವುದಿಲ್ಲ. ಪ್ರಶಾಂತ್ ಅನುಜಾಳನ್ನು ಬಿಟ್ಟಿರುವುದಕ್ಕೆ ಆಗೋದೇ ಇಲ್ಲ, ಅದು ಇಂತಹ ಸಮಯದಲ್ಲಿ ಆಗೋದೇ ಇಲ್ಲ ಎಂದು ಖಡಾಖಂಡಿತವಾಗಿ ತಿಳಿಸುವನು. ಅನುಜಾಳಿಗೆ ಹೋಗುವ ಮನಸ್ಸು ಇದ್ದರೂ ಎಲ್ಲವನ್ನೂ ಸರಿ ಮಾಡಬೇಕೆಂದು ಯೋಚಿಸಿದವಳು ತಾನು ಈಗ ಬರುವುದಿಲ್ಲ ಎಂದು ಹೇಳುವಳು. ಅವಳ ತಂದೆ ತಾಯಿ 2 ದಿನ ಅನುಜಾಳ ಜೊತೆಯಲ್ಲಿದ್ದವರು ಬೆಂಗಳೂರಿಗೆ ವಾಪಸ್ಸಾಗುವರು. ವಿದೇಶದಲ್ಲಿದ್ದ ದೀಪ್ತಿ ಮತ್ತು ಪವನ್ ಸಂತೋಷವಾಗಿದ್ದು ದೀಪ್ತಿ ತಾಯಿಯಾಗುತ್ತಿರುವ ವಿಷಯವನ್ನು ಹೇಳುವನು ಪವನ್. ಸಂತಸದ ಸುದ್ದಿ ಕೇಳಿದ ಮಮತಾರವರು ಆದಷ್ಟು ಬೇಗ ಹಿಂತಿರುಗಿ ಬಾ, ಅಣ್ಣನ ಜೊತೆಯೇ ಕೆಲಸ ಮಾಡಿಕೊಂಡು ಇಲ್ಲೇ ಇರು ಎಂದು ಹೇಳುವರು. ಪವನ್ ಸಹ ಬೇಗ ಬರುವುದಾಗಿ ಹೇಳಿ ಎಲ್ಲರ ಜೊತೆ ಮಾತನಾಡುವನು. ದೀಪ್ತಿಯು ಎಲ್ಲರ ಜೊತೆ ಮಾತನಾಡಿದವಳು ಅನುಜಾಳ ಬಳಿ ಎಲ್ಲರನ್ನೂ ಮಿಸ್ ಮಾಡಿಕೊಳ್ಳುತ್ತಿರುವುದಾಗಿ ಹೇಳುವಳು.
ಪ್ರಿಯಾ ಸಹ ತನ್ನ ಗಂಡ ಮತ್ತು ಮಕ್ಕಳ ಜೊತೆ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಇರಬೇಕಾದರೆ ಸಣ್ಣ ಅಪಘಾತವಾಗುವುದು. ಆಗ ಕಾಲಿಗೆ ಏಟಾಗಿ ಮೂಳೆ ಮುರಿದಿದ್ದು ಬ್ಯಾಂಡೇಜ್ ಹಾಕಿದ ಡಾಕ್ಟರ್ 15 ದಿನಗಳು ರೆಸ್ಟ್ ಮಾಡಬೇಕಾಗಿ ತಿಳಿಸುವರು. ಮನೆ ಕೆಲಸ, ಮಕ್ಕಳಿಗೆ ಊಟ ತಿಂಡಿ ಮಾಡಿ ಶಾಲೆಗೆ ಕಳುಹಿಸಬೇಕಾಗಿರುವುದರಿಂದ ಮಮತಾರವರು ಮನೆಗೆ ಬಂದು ಇರುವುದಕ್ಕೆ ತಿಳಿಸುವರು. ಆದರೆ ಪ್ರಿಯಾ ಗಂಡ ಮತ್ತು ಮಕ್ಕಳನ್ನು ಬಿಟ್ಟು ಬರುವುದಿಲ್ಲ. ಹಾಗೆಯೇ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಬರುವುದಕ್ಕೆ ಸಾಧ್ಯವಿಲ್ಲ, ಅಡ್ಜಸ್ಟೇ ಆಗೋದಿಲ್ಲ ಅವರಿಗೆ ಎಂದು ಹೇಳುವಳು. ಆಗ ಮಮತಾರವರು ಸೀತಕ್ಕನನ್ನು ಪ್ರಿಯಾಳ ಮನೆಗೆ ಕಳುಹಿಸುವುದಾಗಿ ಹೇಳುವರು. ಸೀತಕ್ಕ ತಾನು ಹೋಗುವ ಮುಂಚೆ ಅನುಜಾಳಿಗೆ ತುಂಬ ಜಾಗ್ರತೆಯಿಂದ ಇರಬೇಕೆಂದು ಹೇಳಿ ಒಲ್ಲದ ಮನಸ್ಸಿನಲ್ಲಿಯೇ ಪ್ರಿಯಾಳ ಮನೆಗೆ ತೆರಳುವರು. ಸುಕನ್ಯಾ ಈಗ ಅನುಜಾಳನ್ನು ಹೇಗಾದರೂ ಮಾಡಿ ಯಾರಿಗೂ ಗೊತ್ತಿಲ್ಲದ ಹಾಗೆ ಮುಗಿಸಿಬಿಡಬೇಕೆಂದು ಯೋಚಿಸುವಳು. ಸೀತಕ್ಕ ಮನೆಯಿಂದ ಹೋಗಿ 2 ದಿನಗಳು ಕಳೆದಿದ್ದವು. ಸುಕನ್ಯಾ ಅನುಜಾಳಿಗೆ ಯಾವ ರೀತಿಯಲ್ಲಿ ತೊಂದರೆ ನೀಡಬೇಕೆಂದು ಯೋಚಿಸುವಳು. ಇತ್ತ ಅನುಜ ಅವಳಿಂದ ತನ್ನನ್ನು ಮತ್ತು ತನ್ನ ಮಗುವನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೆಂದು ಯೋಚಿಸುವಳು. ಅಂದು ಮಮತಾರವರು ಪಕ್ಕದ ಮನೆಯವರ ಮನೆ ಕಡೆ ಹೋಗುವುದಾಗಿ ಹೇಳಿ ಹೋಗುವರು. ತಾಯಿಯ ಮನೆಗೆ ಹೋಗದೆ ತುಂಬ ದಿನಗಳಾದ ಕಾರಣ ಸುಕನ್ಯಾ ಸನತ್ ಜೊತೆ ಹೋಗುವಳು. ಆಗ ಯಾರೂ ಇಲ್ಲದಿದ್ದ ಸಮಯದಲ್ಲಿ ಯಾರನ್ನೋ ಕಾಲ್ ಮಾಡಿದ ಅನುಜ ಅವರು ಮನೆಗೆ ಬಂದು ಹಿಂತಿರುಗುವಾಗ ಆಗಷ್ಟೇ ಮಮತಾರವರು ಮನೆಗೆ ಬರುವರು. ಯಾರು ಅನು ಬಂದಿದ್ದು ತನ್ನ ಅತ್ತೆಗೆ ಸತ್ಯವನ್ನು ಹೇಳದೆ, ಅದು ಯಾರೋ ಅಡ್ರೆಸ್ ಕೇಳಿಕೊಂಡು ಬಂದಿದ್ದರು ಅತ್ತೆ ಎನ್ನುವಳು. ಹೌದಾ ಸರಿ ಎನ್ನುವರು. ಮಾರನೇ ದಿನ ಅನುಜಾಳಿಗೆ ಸ್ವಲ್ಪ ಹೊಟ್ಟೆನೋವು ಎನ್ನಿಸಿದಾಗ ಪ್ರಶಾಂತ್ ಅನುಜಾಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುವನು. ಅವಳನ್ನು ಪರೀಕ್ಷಿಸಿದ ಡಾಕ್ಟರ್ ಯಾವುದೇ ತೊಂದರೆ ಇಲ್ಲ, ನೋವು ತುಂಬ ಜಾಸ್ತಿಯಾದಾಗ ಬರಬೇಕೆಂದು ಹೇಳಿ ಕಳುಹಿಸುವರು. ಅವಳನ್ನು ಮನೆಗೆ ಬಿಟ್ಟ ಪ್ರಶಾಂತ್ ಆಫೀಸಿಗೆ ಹೋಗುವನು. ಮಮತಾರವರು ಸುಕನ್ಯಾಳನ್ನು ನಂಬಿದ್ದರಿಂದ ಸುಕನ್ಯಾ ಅನುಜಾಳನ್ನು ನೋಡಿಕೋ, ನಾನು ಮತ್ತು ಸನತ್ ಪ್ರಿಯಾಳನ್ನು ನೋಡಿಕೊಂಡು ಬರುತ್ತೇವೆ ಎಂದು ಸನತ್ನನ್ನು ಎತ್ತಿಕೊಂಡು ಪ್ರಶಾಂತ್ ಅನುಜಾಳಿಗೆ ಉಡುಗೊರೆ ನೀಡಿದ್ದ ಕಾರಿನಲ್ಲಿ ಡ್ರೈವರ್ ಜೊತೆ ಹೋಗುವರು. ಒಳ್ಳೆಯ ಅವಕಾಶಕ್ಕಾಗಿ ಕಾದಿದ್ದ ಸುಕನ್ಯಾ ಒಂದು ಸಲ ಯಾರೂ ಇಲ್ಲದಿದ್ದ ಸಮಯದಲ್ಲಿ ಅನುಜಾಳನ್ನು ಸಾಯಿಸುವುದು ಸರಿ ಎಂದು ತೀರ್ಮಾನಿಸುವಳು. ಎಲ್ಲರೂ ನನ್ನ ಮೇಲೆ ತಪ್ಪು ತಿಳಿದರೆ ಎಂದು ಯೋಚಿಸುವಳು. ಆದರೆ ಮತ್ತೆ ಮತ್ತೆ ಇಂತಹ ಅವಕಾಶ ಸಿಗುವುದಿಲ್ಲ, ಈಗಲೇ ಏನಾದರೂ ಮಾಡಿ ಅವಳಿಗೆ ತೊಂದರೆ ನೀಡಬೇಕೆಂದು ಯೋಚಿಸಿದವಳು ಅನುಜ ರೂಮಿನಲ್ಲಿದ್ದಾಗ ಅವಳ ಬಳಿ ಹಾಲು ಮತ್ತು ಹಣ್ಣುಗಳನ್ನು ತರುವಳು.
ಸುಕನ್ಯಾ ಬರುತ್ತಿದ್ದಾಳೆಂದು ತಿಳಿದ ಅನುಜ ಪ್ರಶಾಂತ್ಗೆ ಬೇಗ ಬನ್ನಿ, ನನಗೆ ಮತ್ತು ನಿಮ್ಮ ಮಗುವಿಗೆ ನಿಮ್ಮ ತುಂಬ ಅವಶ್ಯಕತೆ ಇದೆ ಪ್ಲೀಸ್ ಎಂದು ಮೆಸೇಜ್ ಮಾಡಿ ಫೋನನ್ನು ಸೈಲೆಂಟ್ ಮಾಡಿ ಇಡುವಳು. ಅವಳ ಬಳಿ ಬಂದ ಸುಕನ್ಯಾ, ತಗೋ ಅನು ಹಾಲು ಕುಡಿ. ನನಗೆ ಈಗ ಬೇಡ ಸುಕನ್ಯಾ. ನೀನು ಬೇಡ ಅಂದರೆ ನಾನು ಬಿಟ್ಟು ಬಿಡುತ್ತೀನಾ? ಯಾಕೆ ಹಾಗೆ ಹೇಳ್ತಿದ್ದೀಯಾ ಸುಕನ್ಯಾ? ಮತ್ತಿನ್ನೇನು ಅನುಜ, ಕುಡಿ ಎಂದರೆ ಕುಡಿಯಬೇಕು ಎಂದು ಗ್ಲಾಸನ್ನು ಅವಳ ಮುಖದ ಹತ್ತಿರ ತರುವಳು. ಯಾಕೆ ಸುಕನ್ಯಾ ಹೀಗೆ ಆಡ್ತಾ ಇದ್ದೀಯಾ? ಬೇಡ ಅಂತ ಹೇಳಿದೆ ತಾನೆ ಎಂದು ಯೋಚಿಸಿದವಳು ಈಕೆ ಒತ್ತಾಯಪೂರ್ವಕವಾಗಿ ಕುಡಿಸಿದರೂ ಕುಡಿಸಬಹುದು ಎಂದು ಯೋಚಿಸಿದ ಅನುಜ ಗ್ಲಾಸನ್ನು ಅವಳ ಕೈನಿಂದ ತೆಗೆದುಕೊಂಡು ನೆಲದ ಮೇಲಕ್ಕೆ ಹಾಲನ್ನು ಚೆಲ್ಲುವಳು. ಅನುಜ ಹಾಲನ್ನು ಚೆಲ್ಲಿದ್ದು ನೋಡಿ ಸುಕನ್ಯಾ ಸಿಟ್ಟಿನಿಂದ ಅವಳ ಕೆನ್ನೆಗೆ ಜೋರಾಗಿ ರಪ್ ಎಂದು ಬಾರಿಸುವಳು. ಅವಳ ಕಣ್ಣಿನಿಂದ ಹನಿ ಜಾರುವುದು. ಆ ನೋವಿಗೆ ಅಮ್ಮ ಎಂದು ಕೂಗುವಳು. ಎಷ್ಟೇ ಕೊಬ್ಬು ನಿನಗೆ, ಹಾಲು ಕುಡಿದು ಸಾಯಿ ಎಂದರೆ ಅದನ್ನೇ ಚೆಲ್ಲಿದೆ ಅಲ್ವಾ? ಈಗ ನೋಡು ನಿನ್ನ ಏನು ಮಾಡ್ತೀನಿ ಅಂತ ಎಂದು ಹೇಳುವಳು. ಮಂಚದ ಮೇಲೆ ಕುಳಿತಿದ್ದ ಅನುಜ ತನ್ನ ತುಂಬು ಹೊಟ್ಟೆಯ ಮೇಲೆ ಕೈ ಇಡುತ್ತಾ ಕೆಳಗಿಳಿದವಳು ನಿಧಾನವಾಗಿ, ಯಾಕೆ ಸುಕನ್ಯಾ ಹೀಗೆ ಆಡ್ತಿದ್ದೀಯಾ? ನಾನು ಏನು ಮಾಡಿದ್ದೀನಿ ಅಂತ ನನ್ನ ಮೇಲೆ ಇಷ್ಟೊಂದು ಕೋಪ ನಿನಗೆ? ಅದು ನನ್ನ ಮತ್ತೆ ನನ್ನ ಮಗುವನ್ನು ಸಾಯಿಸುವಷ್ಟು ಕೋಪ ಯಾಕೆ ಸುಕನ್ಯಾ ಎಂದು ಕೇಳಿದಾಗ ಹುಚ್ಚಿಯ ಹಾಗೆ ನಗುತ್ತಾ ಅಲ್ಲಿಯೇ ಸೋಫಾದ ಮೇಲೆ ಕುಳಿತವಳು, ನನ್ನ ಅನುಮಾನ ಸರಿನೇ ಇದೆ ಕಣೆ, ನಿನಗೆ ಎಲ್ಲ ಗೊತ್ತು ಅಲ್ವಾ? ಅದಕ್ಕೆ ಇಷ್ಟು ದಿನ ಆದರೂ ನಿನಗೆ ಏನೂ ಆಗಲಿಲ್ಲ. ಏನಂದೆ, ನನಗೆ ಯಾಕೆ ನಿನ್ನ ಮೇಲೆ ಇಷ್ಟೊಂದು ಸಿಟ್ಟು ಅಂತನಾ? ನನ್ನ ಸುಖಕರ ಜೀವನವನ್ನು ನನ್ನಿಂದ ಕಿತ್ತುಕೊಂಡೆ, ಎಲ್ಲರೂ ನನ್ನ ಮೇಲೆ ಅಸಹ್ಯ ಪಡುವ ಹಾಗೆ ಮಾಡಿದೆ. ನಾನು ಜನ್ಮ ಕೊಟ್ಟ ಮಗು ಮತ್ತು ನನಗೆ ಜನ್ಮ ಕೊಟ್ಟ ತಾಯಿ, ನನ್ನ ಜೊತೆಯಲ್ಲೇ ಬೆಳೆದ ನನ್ನ ತಮ್ಮ ಎಲ್ಲರ ಕಣ್ಣಲ್ಲಿ ನೀನು ಒಳ್ಳೆಯವಳು, ನಾನು ರಾಕ್ಷಸಿ ಕೆಟ್ಟವಳು ಎನ್ನುವ ಹಾಗೆ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಶಾಂತನನ್ನು ನನ್ನಿಂದ ದೂರ ಮಾಡಿದೆ. ಅವರ ಸನಿಹಕ್ಕಾಗಿ ನನ್ನ ಮನಸ್ಸು ಎಷ್ಟು ಹಾತೊರೆಯುತ್ತಿದೆ ಗೊತ್ತಾ ನಿನಗೆ? ಈ ವಯಸ್ಸಿನಲ್ಲಿ ಗಂಡನ ಪ್ರೀತಿ ಸನಿಹ ಇಲ್ಲದೆ ನಾನು ಎಷ್ಟು ಒಬ್ಬಂಟಿಯಾಗಿ ಇದ್ದೀನಿ ಅಂತ ನಿನಗೆ ಗೊತ್ತಿದೆಯಾ? ಎಲ್ಲ ನನ್ನಿಂದ ಕಿತ್ತುಕೊಂಡು ಈಗ ಒಳ್ಳೆ ಮಳ್ಳಿ ತರಹ ನಾನು ಏನು ಮಾಡಿದೆ ಅಂತ ಹೇಳ್ತೀಯಾ ಎಂದು ಹೇಳಿದಾಗ ಅನುಜ, ನೋಡು ಸುಕನ್ಯಾ, ನಿನಗೆ ಈ ಜೀವನ ನಾನು ಕೊಟ್ಟ ಭಿಕ್ಷೆ ಕಣೆ. ಎಲ್ಲವೂ ನಿನ್ನಿಂದ ನಾನು ಕಿತ್ತುಕೊಂಡಿಲ್ಲ. ಇರೋದ್ರಲ್ಲಿ ಸುಖ ಪಡದೆ ಎಲ್ಲ ನನಗೇ ಬೇಕು ಎನ್ನುವ ನಿನ್ನ ದುರಾಸೆ ಇದೆ ನೋಡು, ಅದು ಆ ದೇವರು ಎಲ್ಲ ನಿನ್ನಿಂದ ಕಿತ್ತುಕೊಳ್ಳುವ ಹಾಗೆ ಮಾಡಿದ್ದು ನಾನಲ್ಲ.
ಎಲ್ಲದಕ್ಕೂ ನನ್ನ ಹೊಣೆ ಮಾಡಬೇಡ ಸುಕನ್ಯಾ. ನಿನಗೆ ಎಲ್ಲ ನನ್ನ ಹಾಗೇನೆ ಬೇಕು ಅಂತ ಆಸೆ ಪಟ್ಟೆ, ಎಲ್ಲವೂ ಸಿಕ್ಕಿತು. ಏನೋ ನಿನಗೆ ಪ್ರಶಾಂತ್ ಸನಿಹ ಬೇಕು ಅನಿಸುತ್ತೆ ಅಂದೆ ಅಲ್ವಾ? ಒಂದು ಹೆಣ್ಣಾಗಿ ಆ ಆಸೆ ನಿನಗೂ ಇರುತ್ತೆ ಅಂತಾನೇ ನನ್ನ ಪ್ರಶಾಂತನನ್ನು ಸವತಿ ಬಳಿ ಕಳುಹಿಸಿದ್ದು. ಆದರೆ ನೀನು ಅದ್ಯಾವುದಕ್ಕೂ ಲಾಯಕ್ಕಿಲ್ಲ ಕಣೆ. ನಾನು ಹೋಗಲಿ ಅಂತ ಸಹಿಸಿಕೊಂಡು ಇದ್ದರೆ ನೀನು ಇನ್ನೂ ಜಾಸ್ತಿ ಮಾಡ್ತೀಯಾ? ಈಗ ಏನು ಮಾಡ್ತೀಯಾ? ನನ್ನ ಸಾಯಿಸುತ್ತೀಯಾ? ಈಗಲೇ ಸಾಯಿಸು. ಪ್ರಶಾಂತ್ಗೆ ನೀನು ನನ್ನನ್ನು ಕೊಲೆ ಮಾಡಿದ್ದೀಯಾ ಅಂತ ಗೊತ್ತಾದ ಮೇಲೆ ಕಥೆನೇ ಬೇರೆ ಆಗುತ್ತೆ, ಅದನ್ನು ಮೊದಲು ನೆನಪಿಟ್ಟುಕೋ ಎಂದು ಹೇಳುವಳು. ಅವಳೊಂದಿಗೆ ಕಿರುಚಾಡಿ ಮಾತನಾಡಿ ಮನಸ್ಸಿನಲ್ಲಿದ್ದ ಭಯವನ್ನು ಅವಳ ಮುಂದೆ ತೋರಿಸದೆ ಹಾಗೆಯೇ ನಿಲ್ಲುವಳು ಅನುಜ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.